Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎಲ್ಲಾ ಕಡೆನೂ ಇದೀಗ IPL ನದೇ ಹವಾ. ಯಾಕಂತ ಹೇಳಿದ್ರೆ RCB Bengaluru ತಂಡ ಮತ್ತೆ ಚೆನ್ನೈ ತಂಡ ಮೇ 18ರಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಬಹು ನಿರೀಕ್ಷಿತ ಪಂದ್ಯಕ್ಕೆ ಸಾಕ್ಷಿಯಾಗಲಿದೆ. ಇದೀಗ RCB ಅಭಿಮಾನಿಗಳು ಮತ್ತು CSK ತಂಡದ ಅಭಿಮಾನಿಗಳು ಈ ಒಂದು ಪಂದ್ಯವನ್ನ ವೀಕ್ಷಿಸಲು ತುದಿಗಾಲಲ್ಲಿ ನಿಂತಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಎರಡೂ ತಂಡಗಳಿಗೆ ಪ್ಲೇ ಆಫ್ಗೆ ಹೋಗಲು ಇದೊಂದು ಪ್ರಮುಖವಾದ ಪಂದ್ಯ ಅಂತಾನೆ ಹೇಳ್ಬೋದು. ಸೊ ಎಲ್ಲಾ ಫ್ಯಾನ್ಸ್ ಇದೀಗ ಈ ಒಂದು ವಿಷಯ ಆಗದಿರ್ಲಿ, ಪಂದ್ಯದ ಸಂದರ್ಭದಲ್ಲಿ ಇದು ಆಗದಿರ್ಲಿ ಅಂತ ಹೇಳಿ ದೇವರ ಮೊರೆ ಹೋಗ್ತಿದ್ದಾರೆ. ಹಾಗಾದ್ರೆ ಏನದು ವಿಷಯ ಹೇಳ್ತಾ ಹೋಗ್ತೀನಿ, ಈ ವಿಡಿಯೋ ನೋಡಿ. CSK 13 ಪಂದ್ಯಗಳಲ್ಲಿ 14 ಅಂಕಗಳನ್ನ ಗೆದ್ದು 4ನೇ ಸ್ಥಾನದಲ್ಲಿದ್ರೆ, RCB 13 ಪಂದ್ಯಗಳಲ್ಲಿ 12 ಅಂಕಗಳನ್ನ ಗೆದ್ದು 5ನೇ ಸ್ಥಾನದಲ್ಲಿದೆ ಅಂತ ಹೇಳಿದ್ರೆ CSK ಮತ್ತು RCBಗೆ ಇದೊಂದು ನಾಕ್ಔಟ್ ಪಂದ್ಯ ಅಂತಾನೆ ಹೇಳ್ಬೋದು. ಪ್ಲೇ ಆಫ್ಗೆ ಪ್ರವೇಶಿಸಲು RCB ಭಾರಿ ಅಂತರದಿಂದ ಗೆಲ್ಲಬೇಕಿದೆ. RCBಯ ಸದ್ಯದ ಫಾರ್ಮ್ ಅನ್ನು ಗಮನಿಸಿದ್ರೆ RCB ಈ ಬಾರಿ ಖಂಡಿತವಾಗಿಯೂ ಗೆದ್ದೇ ಗೆಲ್ಲತ್ತೆ ಅನ್ನುವಂತಹ ಒಂದು ನಿರೀಕ್ಷೆ ಅಭಿಮಾನಿಗಳದ್ದಾಗಿದೆ. ಆದ್ರೆ ಈ ಒಂದು ವಿಚಾರ ಅಭಿಮಾನಿಗಳಲ್ಲಿ ಒಂದು ಭಯವನ್ನ ಉಂಟು ಮಾಡಿದೆ. ಏನಪ್ಪಾ ಅದು ಅಂತೀರಾ? ಮೇ 18ರಂದು ಸುಮಾರು ಸಂಜೆ 7:30ಕ್ಕೆ ಪಂದ್ಯ ಆರಂಭವಾಗಲಿದ್ದು, ಅದೇ ರಾತ್ರಿ ಮಳೆಯಾಗಲಿದೆ ಅಂತ ಹೇಳಿ ಇದೀಗ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಇನ್ನು ಮಳೆ ಆಗಬಹುದಾ ಅಂತ ಹೇಳಿ ಅಭಿಮಾನಿಗಳಲ್ಲಿ ಆತಂಕ ಯಾಕೆ ವ್ಯಕ್ತವಾಗಿದೆ ಅಂತ ಹೇಳಿದ್ರೆ, ಒಂದು ವೇಳೆ ಮಳೆ ಆರಂಭವಾಯಿತು ಅಂತ ಹೇಳಿದ್ರೆ CSK ಹಾಗೆ RCB ಒಂದೊಂದು ಅಂಕವನ್ನ ಗೆದ್ದು CSK ನೇರವಾಗಿ ಪ್ಲೇ ಆಫ್ಗೆ ಸೆಲೆಕ್ಟ್ ಆಗುವಂತಹ ಚಾನ್ಸಸ್ಗಳು ಹೆಚ್ಚಿದ್ದು, CSK ನೇರವಾಗಿ ಮಳೆಯಿಂದಾಗಿ ಒಂದು ಅಂಕವನ್ನು ಗೆದ್ದು ಪ್ಲೇ ಆಫ್ಗೆ ಹೋಗುತ್ತೆ. ಹಾಗೇನಾದ್ರೂ ಆಯ್ತು ಅಂತ ಹೇಳಿದ್ರೆ RCB ಪಂದ್ಯದಿಂದ ಹೊರಗುಳಿದು ಬಿಡುತ್ತೆ. ಹಾಗಾಗಿ ಇದೀಗ ಮೇ 18ನೇ ತಾರೀಕಿನಂದು ರಾತ್ರಿ ಮಳೆಯಾಗದಿರಲಿ ಅಂತ ಹೇಳಿ RCB fans ದೇವರ ಮೊರೆ ಹೋಗೋಕೆ ಶುರು ಮಾಡಿದ್ದಾರೆ. ಹೇಗಾದ್ರೂ ಮಾಡಿ RCB ಗೆಲ್ಲಪ್ಪ ಅಂತ ಹೇಳಿ ಉಭಯ ತಂಡದ ಫ್ಯಾನ್ಸ್ಗಳು ದೇವರ ಮೊರೆಯನ್ನ ಹೋಗ್ತಾ ಇದ್ರೆ, ಒಂದು ಕಡೆ ಇದೀಗ ಮೇ 18ನೇ ತಾರೀಕು bengaluru ಇನಲ್ಲಿ ಹವಾಮಾನ ಇಲಾಖೆ ಹೇಳಿದಂತೆಯೇ ಮಳೆ ಆಗಬಾರದು ಅಂತ ಹೇಳಿ ಇದೀಗ RCB fans ಪೂಜೆ ಪುನಸ್ಕಾರಗಳನ್ನ ನಡೆಸ್ತಾ ಇದ್ದಾರೆ.